ಪರಶುರಾಮ ಸೃಷ್ಟಿ ಅಂದ್ರೆ ಏನು?
ಹೌದು.
ದೇವರಿಲ್ಲ ಅಂತ ಹೇಳುವವರಿಗೆ ಒಮ್ಮೆ ಕರ್ಕೊಂಡು
ಹಾ, ದೇವರಿಲ್ಲ ಅಂತ ಹೇಳೋರು ಇಲ್ಲಿ ಬಂದು ತಂದು ಕೂರಿಸ್ಬೇಕು. ಇದು ಸೆಟ್ಟಿಂಗ್ ಆದ ಹೇಗೆ ಅಂತ ಒಂದು ಹೇಳಿಬಿಡಿ ಅಂತ.
ಖಂಡಿತ ಈ ಅದ್ಭುತ ಸೃಷ್ಟಿಯ ಸೃಷ್ಟಿಕರ್ತರು ಯಾರು? ಮನುಷ್ಯರಂತೂ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ ಸ್ನೇಹಿತರೆ? ಇದು ನೋಡಿ, ಇದು ಕಲ್ಲಿನ ಬಂಡೆ ಒಳಗೆ ಇರುವಂಥ ಒಂದು ಗಣಪತಿ. ಇದನ್ನು ಕಲ್ಲು ಗಣಪತಿ ಅಂತ ಕರೀತಾರೆ. ಇದು ಎಲ್ಲಿದೆ, ಹೇಗಿದೆ, ಹೇಗೆ ಹೋಗಬೇಕು, ಯಾರ ಸೃಷ್ಟಿ? ನಿಜವಾಗ್ಲೂ ಇದು ಪರಶುರಾಮ ಸೃಷ್ಟಿಯೇ ಸರಿ. ಸ್ನೇಹಿತರೇ ನಮಸ್ಕಾರ, ನಾನು ಸಂಜನಾ. ಇದು ಗೊತ್ತೇ ಇದೆ ಸಂಜನಾ ಕ್ರಿಯೇಷನ್ಸ್. ಫ್ರೆಂಡ್ಸ್, ನಾನು ಉಡುಪಿ ಜಿಲ್ಲೆಯಲ್ಲಿರುವ ಪಂಚಮಹಾಕ್ಷೇತ್ರ ಪರಿಚಯವನ್ನು ಮಾಡಿಸ್ತಿದ್ದೆ. ಅದರಲ್ಲೂ ನೂರಾರು ವರ್ಷ, ಸಾವಿರಾರು ವರ್ಷಗಳ ಹಿಂದಿನ ಉದ್ಯಾವರದ ಮಾತೋಬಾರ ದೋಣಿ ಗಣಪತಿ ಹಾಗೂ ಈಶ್ವರನ ಸನ್ನಿಧಾನ ಹಾಗೂ ಎರಡನೇದಾಗಿ ಬುದ್ಧಿ ಪ್ರದಾಯಕ ವೈರಾಗಿಯಾಗಿ ನಿಂತ ಭೈರವ ಗಣಪತಿಯ ನಂತರ ಈಗಾಗಲೇ ನಾವು ಬೆಳಿಗ್ಗೆ 6 ಗಂಟೆಗೆ ನಮ್ಮ ಪ್ರಯಾಣವನ್ನು MM ಟೂರ್ಸಿಂದ ಪ್ರಾರಂಭ ಮಾಡಿದ್ವಿ ಅಂತ ಹೇಳಿದೆ. ಸೊ ನಮ್ಮ ಇಷ್ಟೊತ್ತಿಗಾಗಲೇ ನಮ್ಮ ಹೊಟ್ಟೆ ತಾಳ ಹಾಕ್ತಾ ಇತ್ತು. MM ಟೂರ್ಸಲ್ಲಿ ಊಟ ಮತ್ತು ತಿಂಡಿಗೆ ಯಾವತ್ತೂ ಕೊರತೆ ಆಗೋದಿಲ್ಲ. ಪುಷ್ಕಳ ಬ್ರೇಕ್ಫಾಸ್ಟನ್ನು ನಂತರ ಈಗ ಹೋಗ್ತಾ ಇದ್ದೀವಿ. ರಸ್ತೆ ಸ್ವಲ್ಪ ಇಕ್ಕಟ್ಟಾಗಿರೋದ್ರಿಂದ ದೊಡ್ಡ ಬಸ್ಸುಗಳು ಹೋಗಲ್ಲ, TT ಮಾಡ್ಕೊಂಡು ಹೋಗ್ಬೋದು. ಕಲ್ಲು ಗಣಪತಿಯ ಕ್ಷೇತ್ರಕ್ಕೆ. ಇದು ಕಲ್ಲು ಗಣಪತಿಯ ತಪ್ಪದ ಮುಂಡು ಶಿರಿಯಾರ್, ಉಡುಪಿಯಿಂದ 28 ಕಿಲೋಮೀಟರ್ ದೂರದಲ್ಲಿರುವ ಉಮಾಮಹೇಶ್ವರ. ನಿಮಗೆ ಗೂಗಲಲ್ಲಿ ಹಾಕಿದರೆ ಉಮಾಮಹೇಶ್ವರಕ್ಕಿಂತ ಕಲ್ಲು ಗಣಪತಿ ಅಂತ ಹಾಕಿದರೆ ಬೇಗ ಸಿಗೋ ಚಾನ್ಸ್ ಇದೆ. ಸ್ನೇಹಿತರೆ, ಇದು ಖಂಡಿತವಾಗಿಯೂ ಪರಶುರಾಮನ ಕ್ಷೇತ್ರ ಅನ್ಬೋದು. ಇಲ್ಲಿ ಹೋಗ್ತಾ ಇದ್ದೀವಲ್ಲ, ಇಲ್ಲಿ ಯಾವುದೇ ಫೋಟೋ ಅಲೋ ಮಾಡೋಲ್ಲ ಅಂತ ಬೋರ್ಡ್ ಹಾಕಿದ್ದಾರೆ. ಬಟ್ ಯಾವುದೇ ರೆಸ್ಟ್ರಿಕ್ಷನ್ ಇಲ್ಲ, ಎಲ್ಲರೂ ಬರ್ತಾರೆ, ಫೋಟೋವನ್ನು ತೆಗಿತಾರೆ. ಓಕೆ, ಕಲ್ಲನೆ ಹ್ಯಾಂಗಾಗಿ ನಿಂತ ಒಂದು ಕ್ಷೇತ್ರ ಸ್ನೇಹಿತರೆ. ಇಲ್ಲಿ ಒಳಗೆ ಹೋಗೋಣ ಬನ್ನಿ. ಈ ಅದ್ಭುತವಾದ ಸೃಷ್ಟಿಯನ್ನ ಇಲ್ಲಿಯ ಭಟ್ರು ಹೇಳ್ತಾರೆ. ಇಲ್ಲಿ ಹಲವಾರು ವರ್ಷಗಳಿಂದ ಪುರೋಹಿತರಾದ ಅಡಿಗರು ಇದರ ಬಗ್ಗೆ ಡೀಟೇಲ್ ಆಗಿ ಹೇಳ್ತಾರೆ. ಇಲ್ಲಿ ನಾವು ಮಾತಾಡೋಕ್ಕಿಂತ ಅವರ ಮಾತನ್ನೇ ಕೇಳೋಣ ಬನ್ನಿ. ಯಾಕೆಂದರೆ ಸಮುದ್ರದ ಒಳಗಿರುವಂಥ ಕಲ್ಲು ಅದ ಮರಳನ್ನು ಬೇಸಾಡಿ, ಮಣ್ಣನ್ನು ಬೇಸಾಡಿ ಈಗ ಹ್ಯಾಂಗ್ ಆಗಿದೆ. ಈ ಪರಶುರಾಮ ಸೃಷ್ಟಿ ಅನ್ನೋದಕ್ಕೆ ಇದು ಎಷ್ಟು ಸಾಕ್ಷಿ ಇದೆ ಅಂತ ಹೇಳಿದರೆ, ತಾಯಿಯನ್ನು ಕೊಂದ ಪರಶುರಾಮ ಕೊನೆಯಲ್ಲಿ ರಾಮನನ್ನೂ ಕೊಲ್ತೇನೆ ಅಂತ ಬರ್ತಾನಂತೆ. ಮುಗುಳು ನಕ್ಕ ರಾಮ ಹೇಳ್ತಾನೆ, ಇನ್ನು ನಿನ್ನ ಅವಧಿ ಮುಗ್ದಿದೆ, ನಿನ್ನ ಕೊಡಲಿಯನ್ನು ಎಷ್ಟು ದೂರ ಪಶ್ಚಿಮಕ್ಕೆ ಬೀಸಾಡ್ತೀಯ ಆಗ ಅಲ್ಲಿಗೆ ಸಮುದ್ರ ನಿಲ್ತದೆ ಅಂತ ಹೇಳ್ತಾನೆ. ಈಗ ನೋಡಿ, ಇಲ್ಲಿವರೆಗೆ ಕೂಡ ಸಮುದ್ರ ಇತ್ತು ಅಂತ. ಈಗ ಅದೆಲ್ಲ ಮರಳು ಹೋಗಿ ಕಲ್ಲು ಮಾತ್ರ ಉಳಿದಿದೆ ಅನ್ನೋದು ಇಲ್ಲಿಯ ಪುರೋಹಿತರಾದ್ರ ಅಡಿಗರ ಅಂಬೋಣ ಅವ್ರು ಏನು ಹೇಳ್ತಾರೆ?
ಮುಂಚೆ ಇಲ್ಲಿ ತನಕ ಸಮುದ್ರ ಇತ್ತು, ಈಗ ಸಮುದ್ರ ಆ ಕಡೆ ಹೋಗಿದೆ.
ಪರಶುರಾಮ ಕ್ಷೇತ್ರ ಪಶ್ಚಿಮ ಸಮುದ್ರ ತೀರ ನಮ್ಮ ಕರಾವಳಿ.
ನೋಡಿ, ಇಲ್ಲಿ ನೋಡಿ, ಮೇಲೆ ನೋಡಿ ಕಲ್ಲು. ಇದೆಲ್ಲ ಸಮುದ್ರದ ನಡುವಿನಲ್ಲಿದ್ದ ಕಲ್ಲುಗಳು. ಸಮುದ್ರವು ಆ ಕಡೆ ಹೋಗುವಾಗ ಬರೀ ಕಲ್ಲು ಉಳಿದಿದೆ. ಈ ಕಲ್ಲು ನಡುವಿನಲ್ಲಿ ಒಳಗಡೆ
ಉಮಾಮಹೇಶ್ವರನ ಪಕ್ಕದಲ್ಲಿ ಕಲ್ಲು ಗಣಪತಿಯನ್ನು ನೋಡ್ಬೋದು.
ಕಲ್ಲು ಗಣಪತಿ ಅಂತ ನಾಮಧೇಯ
ಇದು
ಇವರೇ ಅಡಿಗರು, ಅಂದರೆ ಪುರೋಹಿತರು. BA B.Ed ಆಗಿ ಟೀಚರ್ ಆಗಿದ್ದರು. ಈಗ ವಿಶ್ರಾಂತ ಜೀವನದಲ್ಲಿದ್ದಾರೆ. ಹಾಗೆಯೇ ಗಣಪತಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮೊದಲು ಇಲ್ಲಿ ಸಮುದ್ರ ಇತ್ತು, ಎಲ್ಲ ಹೋಗಿ ಈಗ ಕಲ್ಲು ಮಾತ್ರ ಉಳಿದಿದೆ. ಹಾಗೆ ಈ ಮೊದಲು ಇಲ್ಲಿ ಬರಲಿಕ್ಕೆ ಯಾವುದೇ ದಾರಿ ಇರಲಿಲ್ಲ, ಗದ್ದೆ ಹಳಿಯಲ್ಲಿಯೇ ಬರಬೇಕಾಗಿತ್ತು, ಬಹಳ ಕಷ್ಟ ಆಗಿತ್ತು. ಈಗ ಇವರು ಇದನ್ನು ಸ್ವಲ್ಪ ಸರಿ ಮಾಡ್ತಾರೆ. ನಮಸ್ಕಾರ ಅಡಿಗರೇ.
ರಾಮಕೃಷ್ಣ ಅಡಿಗ ಅಂತೇಳಿ ಅವರು ತುಂಬ ಇದಕ್ಕೆ ಡೆಡಿಕೇಶನ್ ಆಗಿ ವರ್ಕ್ ಮಾಡಿದ್ದಾರೆ.
ನಾವು ಈಗ 72 ವರ್ಷದಿಂದ ಇದ್ರ ಪಬ್ಲಿಕ್ ಮಾಡಿ ಅಜ್ಜ ಪಿಜ್ಜ ಎಲ್ಲ ಮಾಡಿದ್ದಾರೆ.
ಹೌದು, ಮುಂಚೆ ಇವರ ಪಿಜ್ಜ ಅಜ್ಜ ಅಜ್ಜ ಪಿಜ್ಜಗಳು ಪೂಜೆ ಮಾಡ್ತಿದ್ರು. ಈಗ ಇವರಿಗೆ ಬಂದಿದೆ ಈ ಪೂಜಾ ಕೈಂಕರ್ಯಗಳು. ನೋಡಿ, ಇದು ಒಳಗಡೆ ಈಶ್ವರ ಪಾರ್ವತಿ ಗಣಪತಿ ಇದೆ.
ಒಳಗಡೆ ಈಶ್ವರ ಪಾರ್ವತಿ ಗಣಪತಿ.
ನಿಮಗೆ ಕಾಣಬಹುದು ದೀಪದ ಬೆಳಕಿನಲ್ಲಿ.
ಒಂದೇ ಪೀಠದ ಮೇಲೆ,
ಒಂದೇ ಪೀಠದಲ್ಲಿ ಮೂರು ಕಲ್ಲುಗಳು, ಮೂರು ಮೂರ್ತಿಗಳು,
ಉದ್ಭವಲಿಂಗಗಳು.
ಉದ್ಭವ ಲಿಂಗಗಳು ಅಂದರೆ ಸ್ಥಾಪಿಸಿದಂಥದ್ದಲ್ಲ, ಉದ್ಭವ ಆಗಿ ಬಂದಂಥದ್ದು.
ಎಸ್ ಸ್ನೇಹಿತರೆ, ಇದು ಯಾರೂ ಸ್ಥಾಪಿಸಿದಂಥ ದೇವರ ಕಲ್ಲುಗಳಲ್ಲ, ಇವು ಉದ್ಭವ ಮೂರ್ತಿಗಳು ಅಂತ ಅವರೇ ಹೇಳ್ತಾರೆ. ಹಾಗೆ ಬಾರ್ಕೂರರ ಸಂಸ್ಥಾನದಲ್ಲಿ ಇಲ್ಲಿ ಒಂದು, ಅದು ಹೇಗೆ ಬಂದರೂ ಗೊತ್ತಿಲ್ಲ, ಒಂದು ಕಲ್ಲಿನ ಮೇಲ್ಛಾವಣಿ ಕೂಡ ಇದೆ. ಆದರೆ ಈ ಅದ್ಭುತ ಸೃಷ್ಟಿಯ ಮುಂದೆ, ದೇವರ ಸೃಷ್ಟಿಯ ಮುಂದೆ ಮಾನವ ಕ್ಷಣಿಕ ಕ್ಷುಲ್ಲಕ ಅನ್ನೋದು ಇಲ್ಲಿ ನೋಡಿದರೆ ಗೊತ್ತಾಗ್ತದೆ.
ನ್ಯಾಚುರಲ್ ಕಲ್ಲುಗಳಿದು
ಬನ್ನಿ ಸ್ನೇಹಿತರೆ, ಇದರ ಸುತ್ತಲೂ ಒಮ್ಮೆ ಕಣ್ಣಾಡಿಸ್ಕೊಂಡು ಬರುವ.
ನೋಡಿ ನೋಡಿ ಹೇಗೆ
ಆ ಎರಡು ಕಲ್ಲು ಆ ಪೊಸಿಷನಿಗೆ ಬಂದದ್ದು ಹೇಗೆ? ಸಮುದ್ರ ಇಲ್ಲದೆ ಅದು ಆ ಪೊಸಿಷನಿಗೆ ಬರುವುದಿಲ್ಲ.
ಬರುವುದಿಲ್ಲ. ಸರಿ,
ಅದು ಒಳಗಿದ್ದ ಮಣ್ಣೆಲ್ಲ ಜಾರಿ ಹೋಯಿತು, ವೆಯ್ಟ್ ಅಲ್ಲೇ ಬಿತ್ತು.
ಹಾಂ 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 ಹಾಂ, ಮಾಡಲಿಕ್ಕೆ ಆಗುವುದಿಲ್ಲ, ಯಾಕಂತೇಳಿ ಆಗ ಕೂತಿದೆ ನೋಡಿ ಅಲ್ಲಿ ಕಲ್ಲು.
ಅದು ಬಿಸಾಡಿ ಯಾರಿಗೂ ಏನು ಮಾಡಲಿಕ್ಕೆ ಆಗಲ್ಲ. ಅದು ತೇಲುವ ಸ್ಥಿತಿಯಲ್ಲಿ ಕೂತ್ಬಿಟ್ಟಿತ್ತು.
ಹೌದು ಹೌದು ಹೌದು, ಆ ಮರಳು ಎಲ್ಲ ಹೋದ್ಮೇಲೆ ಬರೀ ಕಲ್ಲು ನಿಂತಿದೆ ನೋಡಿ ಇಲ್ಲಿ.
ಅದು ನೇಚರ್ ಸಿಸ್ಟಮ್.
ನೇಚರ್ ನ್ಯಾಚುರಲ್ ಆಗಿದೆ ಅದು, ನೇಚರ್ ಪ್ರಕೃತಿ.
ಇದು ಒಳಗಡೆ ಈ ಕಲ್ಲುಗಳನ್ನು ತಂದದ್ದು ಹೇಗೆ, ಸೆಟ್ ಮಾಡಿದ್ದು ಹೇಗೆ, ಮಾಡಿದ್ದು ಹೇಗೆ, ಅದು 400 ವರ್ಷಕ್ಕೆ ಕೆಳಗೆ.
ಹೌದು ಹೌದು, ಭಾರಿ ವಿಚಿತ್ರ. ಈಗೂ ಹೌದು, ಹೀಗೂ ಉಂಟೆ ಅಂತೇಳಿ ನಾವು ಅನಿಸಬಹುದು ನಮಗೆ.
ಇದೀಗ ನಿಮ್ಮ ಕರಾವಳಿಯಲ್ಲಿ ಯಾವ ದೇವಸ್ಥಾನ ನೋಡಿದ್ರು ಈ ರೀತಿ ವಿಚಿತ್ರ ಸೆಟ್ಟಿಂಗ್ ಎಲ್ಲೂ ಇಲ್ಲ.
ಇಲ್ಲ ಇಲ್ಲ, ಎಲ್ಲೂ ಇಲ್ಲ. ಹೌದು
ಖಂಡಿತ ಪುರೋಹಿತರೆ, ಇಂಥ
ಇಷ್ಟೊತ್ತು ಬರ್ಲಿಕ್ಕೆ ಆಗುತ್ತೆ, ಬೇಕಾದ್ರೆ
ಹೌದು,
ವಿಚಿತ್ರವಾದ
ತಲೆ ಹೊಡ್ಕೊಳ್ಳೋದು ಬೇಡ.
ಬೇಡ ನೋಡು.
ವಿಶೇಷವಾದ ದೃಶ್ಯಗಳನ್ನು ಇನ್ನೂ ಮುಂದೆ ನೋಡ್ತಾ ಇದ್ದೀವಿ.
ಎಲ್ಲ ಬಕ್ಕೊಂಡು ಬನ್ನಿ.
ಬನ್ನಿ ಹೋಗೋಣ.
ಎಸ್, ಮುಂಚೆ ಇಲ್ಲಿ ಹುಲಿ ಸಿಂಹಗಳು ನೆಲೆಸ್ತಿದ್ದಂತೆ ಅವರ ಪಿಜ್ಜನ ಕಾಲದಲ್ಲಿ, ಅಜ್ಜನ ಕಾಲದಲ್ಲಿ, ಆಮೇಲೆ ಅಜ್ಜ ತಂದೆ ಕಾಲದಲ್ಲಿ ಇಲ್ಲಿ ಹಾವುಗಳೆಲ್ಲ ವಾಸಿಸ್ತಿದ್ದಂತೆ.
ಮೊದಲು ನಮ್ಮ ಅಜ್ಜನ ಕಾಲದಲ್ಲಿ
ಈಗ ಇವರ ಕಾಲದಲ್ಲಿ ನಾವು ಮನುಷ್ಯರು ಬಂದ ಮೇಲೆ ಎಲ್ಲಗಳು ಇಲ್ಲಿಂದ ಓಡಿ ಹೋದವು. ಈಗ ಬರೇ ಮನುಷ್ಯರು ಇಲ್ಲಿ ನೆಲೆಸಿದ್ದಾರೆ ನೋಡಿ.
ಇಲ್ಲಿ ಒಳಗೆ ತಲೆ ತಗ್ಗಿಸಿಕೊಂಡು ಹೋಗಬೇಕು.
ಮೇಲೆ ಬನ್ನಿ.
ಇದೊಂಥರ ಧ್ಯಾನ ಮಾಡಲಿಕ್ಕೆ ಬಹಳ ಪ್ರಶಸ್ತವಾದ ಸ್ಥಳ ಅಂತ ಹೇಳ್ಬೋದು.
ನಮಃ ಶಿವಾಯ,
ತಲೆ ಬಡಿತದೆ,
ಇಲ್ಲಿ ಕಲ್ಲಿನ ಗುಹೆನೇ ಇದೆ.
ನಮಃ ಶಿವಾಯ, ನಮಃ ಶಿವಾಯ.
ಇಕ್ಕಟ್ಟಲ್ಲಿ ಈಗ ಇಂಜಿನಿಯರ್ ಮಾಡಿಕೊಂಡು ನೋಡುವ ಕನ್ಸ್ಟ್ರಕ್ಷನ್.
ಹೌದು,
ಇಲ್ಲೇ ಪಕ್ಕದಲ್ಲಿ ವಾರಾಹಿ ನದಿಯ ಹಿನ್ನೀರು, ಅದು ಸಮುದ್ರಕ್ಕೆ ಸೇರುತ್ತೆ, ಅರಬ್ಬಿ
ಆವಾಗ ರಾಜಕಾಲುವೆ ಕಟ್ಟಾಯ್ತು. ಇದು ಒಂದು ಸೈಡಲ್ಲಿ ವಾರಾಹಿ ನೀರು,
ಹಾಂ ಹಾಂ.
ಸಮುದ್ರಕ್ಕೆ.
ವಾರಾಹಿ ಬ್ಯಾಕ್ ವಾಟರ್ ನೋಡಿ,
ಓ ನೋಡಿ ಇಲ್ಲಿ ಎಷ್ಟು
ಅದನ್ನು ಕಾಣ್ಬೋದು.
ವಾರಾಹಿ ವಾರಾಹಿ.
ಚೆಂದ ಇದೆ ನೋಡಿ, ತುಂಬ ಚೆಂದ ಇದೆ ಇದು ವಾರಾಹಿ ಬ್ಯಾಕ್ ವಾಟರ್ ಹಿನ್ನೀರಲ್ಲ.
ಪ್ರಕೃತಿ ಸುಂದರ ಮಧ್ಯೆ ನೋಡ್ರಿ ಏನು ಚೆನ್ನಾಗಿದೆ ಅಲ್ವಾ? ಸಿಟಿಯ ಜಂಜಾಟದಿಂದ ಅಥವಾ ಸಂಸಾರ ಜಂಜಾಟದಿಂದ ಒಂದಿಷ್ಟು ಹೊತ್ತು ಆರಾಮಾಗಿ ಕಳೆಬೋದು.
ಹಾಂ ಹಾಂ,
ಬನ್ನಿ ಸ್ನೇಹಿತರೆ.
ಬನ್ನಿ.
ಇಲ್ಲಿ ಸ್ವಲ್ಪ ಮೇಲೆ ಹೋದ್ಮೇಲೆ ಒಂದು ಅದ್ಭುತವಾದ ಗವಿಯನ್ನು ನೋಡ್ಬೋದು. ಅಬ್ಬ, ಅಲ್ಲಿ ಹೋದರೆ ಮಾತ್ರ ನೀವು ನೋಡಿ, ಇದು ವಾರಾಹಿ ನದಿ.
ನೋಡಿ.
ಸುತ್ತಲೂ ಪ್ರಕೃತಿ ಸೌಂದರ್ಯದ ಮಧ್ಯೆ ಹಸಿರು ತುಂಬಿದೆ ನೋಡಿ. ಮಧ್ಯದಲ್ಲಿ ಒಂದು ನದಿ, ವಾರಾಹಿ ನದಿಯ ಬ್ಯಾಕ್ ವಾಟರ್ ಅಂತ ಹೇಳ್ತೀವಲ್ಲ, ಅದು ಹರಿತಾ ಇದೆ. ಈಗ ಇಲ್ಲಿಯ ಗುಹೆಗೆ ಹೋಗೋಣ. ಸ್ನೇಹಿತರೆ, ಇಲ್ಲಿ ಬರುವಾಗ ನೀವು ನಿಮ್ಮವರೊಟ್ಟಿಗೆ ಅಂದರೆ ಒಂದು ಗ್ರೂಪ್ ಒಟ್ಟಿಗೆ ಬಂದರೆ ಇಲ್ಲಿ ಒಂದು ಸುತ್ತಲಿನ ಪರಿಸರ ಎಲ್ಲರೂ ಖುಷಿ ಖುಷಿಯಾಗಿ ಕಳಿಬೋದು. ಅಂದರೆ ನಾಲ್ಕು ಜನ ಸೇರಿ ಬಂದರೆ ಖುಷಿಯಾಗಿರುತ್ತೆ ಅಂತ.
ಅದು ಕುಂದಾಪುರ ತಾಲೂಕು.
ಹೋ ಹೋ ಹೋ, ಭಾರಿ ಚಂದ ಇದೆ.
ಉಡುಪಿ ಎಂಡ್.
ಹಾಂ, ಇದು ಉಡುಪಿ ಎಂಡ.
ಉಡುಪಿ end border.
ನೋಡಿ.
ಇದು ವಾರಾಹಿ ಟು ಅರಬಿ.
ಇದು ಕುಂದಾಪುರ.
ವಾರಾಹಿ.
ಓಕೆ.
ಅರಬಿ.
ನೋಡಿ, ಇದು ವಾರಾಹಿ.
ಪೂರ್ವದಿಂದ ಪಶ್ಚಿಮ.
ಹೌದು, ಈ ಕಡೆ ಉಡುಪಿ.
ಒಂದು 10 ಫಿಲಮ್ ಶೂಟಿಂಗ್ ಆಯಿತು. ಇಲ್ಲಿ ಜಂಪ್ ಮಾಡಿ ತೋರಿಸಿದಾನೆ ಸ್ಟಂಟ್ ಮ್ಯಾನ್.
ಯಾವ ಫಿಲ್ಮು?
ಮುಗುಳ್ನಗೆ ಗಣೇಶಣ್ಣ.
ಹಾಂ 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 ಎಲ್ಲಿಂದ ಇಲ್ಲಿ ಜಂಪ್ ಮಾಡಿದ್ದ?
ತೋರಿಸ್ತೀನಿ ಬನ್ನಿ.
ಜಂಪ್ ಮಾಡಿದ ಎಲ್ಲಿಂದ?
ಹಾಗೆ ಇಲ್ಲಿ ಸಿನಿಮಾ ಶೂಟಿಂಗ್ಗಳು ನಡೀತವೆ. ಮುಗುಳು ನಗೆ ಸಿನಿಮಾ ಇಲ್ಲೇ ಆಗಿದ್ದು ಅಂತ ಹೇಳ್ತಾರೆ.
ಹಾಂ.
ಅಲ್ಲ, ಕೂತ್ಕೊಳ್ಳಿ. ಎಲ್ಲ ಸ್ಟೆಪ್ ಮೇಲೆ ತೆಗೀರಿ. ಈ ಸ್ಟೆಪ್ ಮೇಲೆ ತೆಗೀರಿ.
ಹಾಂ ಹಾಂ.
ಆ ಜಾರುವ ಜಾಗದಲ್ಲಿ ಕಾಲಕ್ಕೆ ಬಿಡಿ.
ಇಲ್ಲ ಇಲ್ಲ.
ಹೇಳಿ ಬನ್ನಿ.
ಇಲ್ಲ.
ಗುಹೆ ಸೂಪರ್.
ನೋಡಿ.
ಈಗ ದೇವಸ್ಥಾನ ಏನಿದೆ ಇಲ್ಲ.
ಹಾಂ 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 ದೇವಸ್ಥಾನ ಕೆಳಗಡೆ ಇದೆ, ನಾವು ಮೇಲೆ ಇದ್ದೇವೆ.
ಏನಿದೆ ಹೋಗಿದೆ.
ಹಾಂ.
ದೇವಸ್ಥಾನದೊಳಗಿದೆ.
ಹಾಂ.
ಹಿಂಭಾಗ.
ನೋಡಿ, ಇದು ದೇವಸ್ಥಾನದ ಹಿಂಭಾಗ. ದೇವಸ್ಥಾನದ ಹಿಂಭಾಗ.
ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಇದು ಯಾವುದೇ ಮಾನವ ನಿರ್ಮಿತ ಅಲ್ಲ, ಪ್ರಕೃತಿಯ ಒಂದು ಕೊಡುಗೆ. ಈ ಅದ್ಭುತ ಪ್ರಕೃತಿಯನ್ನು ನೋಡಲಿಕ್ಕೆ ನೀವು ನಿಮ್ಮವರೊಂದಿಗೆ ಬರ್ತೀರಲ್ಲ.
ಅಲ್ಲಿ ಇಡೀರಿ.
ಹಾಂ.
ಈ ಸಿಸ್ಟಮ್ ಸಮುದ್ರ ಇಲ್ಲದೆ ಆಗುತ್ತಾ?
ಇಲ್ಲ ನೋಡಿ.
ಮ್ಯಾನ್ವಲ್ ಆಗ ಮಾಡ್ಲಿಕ್ಕೆ ಆಗುತ್ತಾ?
ಆಗೋದಿಲ್ಲ. ಯಾಕಂತ ಹೇಳಿದರೆ
ಇದು ಒಳಗಿದ್ದು ಮಣ್ಣೆಲ್ಲ ಜಾರಿ ಹೋಯ್ತು, ಕಲ್ಲು ಅಲ್ಲೆಲ್ಲ ಸಿಕ್ಕಾಕೊಂಡು
ಒಳಗಿದ್ದು ಮರಳು ಎಲ್ಲವೂ ಜಾರಿ ಹೋಯಿತು, ಕಲ್ಲು ಹಾಗೇನೆ ಉಳಿತು.
ಪರಶುರಾಮಿಂದ ಸಮುದ್ರ ಬೇಕಾಯ್ತು.
ಹೌದು.
ಆದ್ರಿಂದ ನಮ್ಮದು ಪರಶುರಾಮ ಸೃಷ್ಟಿ.
ಹೌದು.
ಅಲ್ಲಿ ದೇವಸ್ಥಾನ ಕಟ್ಟಿದ ಆವಾಗ ಇಲ್ಲಿ ಹುಲಿ ಸಿಂಹಗಳ ವಾಸಸ್ಥಾನ, ಪ್ರಾಣಿ ರಾಜ್ಯ, ಮನುಷ್ಯ ಇಲ್ಲ.
ಇಲ್ಲ.
ಗವಿ ತಪಸ್ಸು ಧ್ಯಾನದ ಸ್ಥಳ.
ಹೌದು ಹೌದು.
ಮೋದಿ ನೋಡಿದ್ರೆ ಗ್ಯಾರಂಟಿ ತಪಸ್ಸು ಮಾಡ್ತಾನೆ.
ಹೌದು.
ಸರಿಯಾ?
ಮೋದಿಗೆ ಗೊತ್ತಿಲ್ಲ.
ನಿಂತು ನೋಡಿ.
ಮೋದಿಯವರಿಗೆ ಗೊತ್ತಿದ್ರೆ ಅವ್ರು ಇಲ್ಲಿ ಬಂದು ಒಂದು ದಿವಸ ಎರಡು ದಿವಸ ತಪಸ್ಸು ಮಾಡಿಕೊಂಡು ಹೋಗ್ತಿದ್ರು.
ತಪಸ್ಸು ಮಾಡ್ಕೊಂಡು
ಅಷ್ಟರೊಳಗೆ
ಇರಲಿ, ಈ ಮೀಡಿಯಾದವರು ಹಾಕಿದರೆ ಇಂಥದ್ದೆಲ್ಲ ನೋಡ್ಕೊಂಡು ಬರ್ಬೋದು ಇದ್ಮೇಲೆ ಆದರೂ.
ತಪಸ್ಸು ಇದು ಹಿಂದೆ ಇದೆಲ್ಲ ಆದ ಹೇಗೆ ಕೇಳಿದ್ರೆ, ನಮ್ಮ ಕರಾವಳಿ ಮೊದಲು ಏನಿತ್ತು? ಕರಾವಳಿಯಲ್ಲಿ ಮೊದಲು ಅರಬ್ಬಿ ಸಮುದ್ರ ಇತ್ತು. ಅರಬ್ಬಿ ಸಮುದ್ರ ಅಂತ ಹೇಳುದು ಮಣ್ಣೆಲ್ಲ ಹೆರ್ದು ಬಿಸಾಡ್ತು, ಕಲ್ಲು ಸಿಸ್ಟಮ್ ಆಯ್ತು.
ಈ ರೀತಿ ಸಿಸ್ಟಮ್ ಯಾರಿಗೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದು ಸಮುದ್ರದ ಒಳಭಾಗದ ಸಿಸ್ಟಮ್, ಸರಿಯಾ? ನಮ್ಮದು ಪರಶುರಾಮ ಸೃಷ್ಟಿ. ಪರಶುರಾಮ ಸೃಷ್ಟಿ ಅರ್ಥ ಎಂತದ?
ಎಂತದ ಭಟ್ರೆ?
ಪರಶುರಾಮ ಏನ್ ಮಾಡ್ತಾನೆ ಲಾಸ್ಟ್ ಎಂಡಿಗೆ? ನನ್ನ ತಂದೆಯನ್ನು ಕೊಂದ ಕ್ಷತ್ರಿಯರ ವಂಶ ತಕೊ ತೆಗಿತೇನೆ ಅಂತ ಹೋಗ್ತಾನೆ. ಲಾಸ್ಟ್ ಎಂಡಿಗೆ ರಾಮನ ಮೇಲೆ ಹೋಗ್ತಾನೆ, ನಿಂಗೆ ಬಿಡಲ್ಲ ಅಂತ. ಆಗ ರಾಮನ್ ಹೇಗೆ ಹೇಳ್ತಾನೆ, ನಾನು ಯಾರು ನೀನು ಯಾರು, ನೀನು ಬಂದು ಅವ ಬಂದದ್ದು ಕಾರ್ತವೀರ್ಯಾರ್ಜುನ ಕೊಲ್ಲಿಕ್ಕೆ, ಸರಿಯಾ? ಹುಟ್ಟದ್ದೇ ಅದಕ್ಕೆ, ಸರಿಯಾ? ನೀನು ಬಂದು ಕೆಲಸ ಆಯ್ತು, ನೀನು ಕೊಡ್ಲಿ ಪಶ್ಚಿಮಕ್ಕೆ ಬಿಸಾಡಿ ಬಿಡು, ಅದು ಎಷ್ಟು ದೂರ ಹೋಗುತ್ತೋ ಅಷ್ಟು ದೂರ ಅರಬಿ ಹಿಂದೂ ಆಗ್ಲಿ, ಸರಿಯಾ? ಸಿಟ್ಟು ತಣ್ಣಗಾಗುತ್ತೆ, ಪಶ್ಚಿಮಕ್ಕೆ ಕೊಟ್ಲಿ ಬಿಸಾಡಿ ಬಿಡ್ತಾನೆ, ಸಮುದ್ರ ಬ್ಯಾಕ್ ಆಗುತ್ತೆ. ಇದಕ್ಕೆ ಬ್ರಾಹ್ಮಣರ ಮಂತ್ರವೇ ಶಾಸ್ತ್ರಿ. ಪರಶುರಾಮ ಕ್ಷೇತ್ರ ಪಶ್ಚಿಮ ಸಮುದ್ರ ತೀರೆ. ನೋಡಿ, ಬ್ರಾಹ್ಮಣರು ಎಲ್ಲ ಕೂತ್ಕೊಂಡು ಮಂತ್ರ ಹೇಳೋದು ನೋಡಿ, ಸರಿಯಾ? ಆದ್ರಿಂದ ಬ್ರಾಹ್ಮಣರ ಮಂತ್ರ ಸತ್ಯ, ನಮ್ಮ ನೇಚರ್ ಸತ್ಯ, ಸರಿಯಾ? ಇದು ಭೂಮಿಯ ಸೆಟ್ಟಿಂಗ್. ಇದನ್ನು ಬಾರ್ಕೂರ್ ರಾಜರು ಕಂಡ್ರು. ಈ ಚಪ್ಪಲಿ ಎಲ್ಲಿಂದ ತಂದ್ರು, ಸರಿಯಾ? 400 ವರ್ಷದ ಕೆಳಗಡೆ ಇದು ಚಪ್ಪಲಿ ಬರಲ್ಲ. ಚಪ್ಪಲಿ ತಂದದ್ದು ಹೇಗೆ, ಒಳಗೆ ತಂದದ್ದು ಹೇಗೆ, ಕಟ್ಟಿದ್ದು ಹೇಗೆ, ಮಾಡಿದ್ದು ಹೇಗೆ, ಎಲ್ಲ ಪ್ರಶ್ನಾರ್ಥಕ. ನಮ್ಮ ಪೂರ್ವಿಕರನ್ನು ಪೂಜೆ ಬಿಟ್ಟ ಸುತ್ತನಿ ಸುತ್ತನಿ ರೂಟ್ ಕೊಟ್ಟ ಮೇಲೆ ಹೊರಗಿನ ಪ್ರಪಂಚಕ್ಕೆ ಬಂತು, ಸರಿಯಾ? ಈಗ ಮೊಬೈಲ್ ಇಂದ ಕಂಪ್ಲೀಟ್ ಪ್ರಾಬ್ಲಮ್, ಗೂಗಲ್, ಸರಿಯಾ? ಪ್ರತಿಯೊಬ್ಬರು ಗೂಗಲ್ ಹಾಕು ಹುಚ್ಚ ಹಾಕಬೇಡಿ, ನಿಮ್ಮ ಮೊಬೈಲ್ ಉಪಯೋಗ ಬಿಡಿ, ಬೋರ್ಡ್ ಹಾಕಿದ್ರು ನಮ್ಮ ಬೋರ್ಡ್ ತಾಗಲ್ಲ.
ಎಂತ ಇದೆ ನಗು ಹೇಳಿದ್ದು ಎಂತ ಇದೆ ನಗಡಿಕಾಗ.
ಸಾಯಂಕಾಲ ಗೂಗಲ್ ಹಾಕಿ ಹಾಗೆ ರೌಂಡ್ ಬಂದು ಮುಂದೋಗಿ ಮೇಲೋಗಿ ಹಣ ಬರ್ತಾ ಇಲ್ಲ, ಸರಿ ಮಾಡಿ ಕೊಡಿ ಅಂತ. ಅದು ಕಂಪ್ಲೀಟ್ ರೌಂಡ್ ಆಗಿ ರೆಕಾರ್ಡ್ ನಾನು ಹಾಕಿ ಕೊಟ್ಟೆ, ಅದೇ ರೀತಿ ರೆಕಾರ್ಡ್ ಆಗಿ ಹಣ ಬಂತು, ಸರಿಯಾ? ಈಗ ಮೊಬೈಲ್ ಕಂಪ್ಲೀಟ್ ಜನ ಉಮಾಮಹೇಶ್ವರ ದೇವಸ್ಥಾನ ಬಿಟ್ಟರೆ ಕಲ್ಗಣಪತಿ ಕಲ್ಗಣಪತಿ ತಗೊಂಡೋಗಿ ಗೂಗಲ್ ತುಂಬ ತುಂಬಿಸು. ನೀವೀಗ ಕಲ್ಗಣಪತಿ ಹಾಕಿದ್ರೆ ಮಾತ್ರ ಇಲ್ಲಿ ಬರ್ತದೆ, ಉಮಾಮಹೇಶ್ವರ ದೇವಸ್ಥಾನ ನೀವು ಹಾಕಿದ್ರೆ ಬರ್ತಿಲ್ಲ, ಸರಿಯಾ? ಇದೆಲ್ಲ ಮಾಡಿದ್ದು ಜನ ಮೊಬೈಲ್.
ನೋಡಿ, ಇದು ಪೂರ್ತಿ ಕಲ್ಲಿನಿಂದಲೇ ಆವೃತವಾಗಿರುವಂಥದ್ದು, ಪೂರ ಕಲ್ಲು. ಸ್ನೇಹಿತರೆ, ನೋಡಿದ್ರಲ್ಲ, ಇಲ್ಲಿಯ ಪುರೋಹಿತರು ಅಡಿಗರು ಹೇಳೋ ಪ್ರಕಾರ ಇದನ್ನು ಹಾಗೆ ಉಳಿಸ್ಕೊಂಡು ಹೋಗಿ ಈ ಪ್ರಕೃತಿಯನ್ನು ನಾಶ ಮಾಡಬೇಡಿ. ಅಂದರೆ ಕೆಲವರು ಬರ್ತಾರೆ, ಅಲ್ಲಿ ಪ್ಲಾಸ್ಟಿಕ್ಕು ಬಾಟಲಿ ಎಲ್ಲವನ್ನ ಯೂಸ್ ಮಾಡ್ತಾರೆ, ಹಾಗೆ ಇಲ್ಲಿ ಬಿಸಾಡ್ತಾರೆ. ಇಂಥ ಕೆಟ್ಟ ಕೆಲಸವನ್ನು ಮಾಡಬೇಡಿ ಸ್ನೇಹಿತರೆ. ಯಾಕೆಂದರೆ ನಮ್ಮ ಸಂಸ್ಕಾರ ಸಂಸ್ಕೃತಿ ನಮ್ಮ ಹಿಂದೂ ಸಂಪ್ರದಾಯವನ್ನು ಮುಂದಿನ ಪೀಳಿಗೆಗೆ ನಾವೇ ಉಳಿಸ್ಕೊಂಡು ಹೋಗಬೇಕಲ್ವ ಸ್ನೇಹಿತರೆ. ದಯವಿಟ್ಟು ನಾಶ ಮಾಡಬೇಡಿ. ಇಷ್ಟ ಆಯಿತು ತಾನೇ ಈ ವಿಡಿಯೋ ನಿಮಗೆ? ಹಾಗಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ತೀರಲ್ವಾ? ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.